Hi hello friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಮಸ್ತ್ ಇದ್ದೀವಿ ನೋಡ್ರಿ. ನೀವು ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಟೈಮ್ ಬಂದು ಒಂಬತ್ತುವರೆ ನೋಡ್ರಿ. ಆವಾಗಲೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನನ್ನ ಫ್ರೆಂಡು ಫೋನ್ ಮಾಡಿಳ್ರಿ. ಹಾಗಾಗಿ ಮಾತಾಡಿಕೊಂಡು ಕುಂತ್ರಿ ಒಂದು ಹಾಫ್ ಆನ್ ಅವರು. ನಾಳೆ ಜಲ್ದಿ ಏಳ್ಬೇಕು ನೋಡ್ರಿ. ಎಷ್ಟು ಜಲ್ದಿ ಮಲ್ಕೋಬೇಕಂತಂದ್ರೂ ಟೈಮ್ ಆಗೇ ಬಿಡ್ತೈತ್ರಿ. ಟೈಮ್ ನೈಟ್ ಹೋಗೋದಂತೂ ಗೊತ್ತೇ ಆಗಂಗಿಲ್ಲ, ಅಷ್ಟು ಬೇಗ ಹೋಗ್ತದ. ಅದೇ ಕೆಲಸದ ಮೇಲಿದ್ರೆ ಬೇಗ ಹೋಗಂಗೇ ಇಲ್ಲ. ಈಗ ರಾತ್ರಿ ದೊಡ್ಡದೈತ್ರಿ, ದಿನ ಸಣ್ಣದೈತಿ, ಆದರೂ ನಮ್ಗೆ ಟೈಮ್ ಸಾಕಾಗ್ತಾಯಿಲ್ಲ ಬೆಂಗಳೂರು ಜೀವನ ಮಾಡೋರಿಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಿನ್ನೆ ಆ ರೀತಿ ವಿಡಿಯೋದಲ್ಲಿ ನಾ ಏನಾರ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ, ಕಹಿ ಆದರೂ ಸತ್ಯದಂತ ನಾ ನಿಮ್ಮ ಮುಂದೆ ಹೇಳೀನಿ ರೀ. ಯಾಕೆ ಹೇಳ್ಬೇಕಂತ ಅನ್ನಿಸ್ತಂತಂದ್ರೆ, ನಿಜ ಫ್ರೆಂಡ್ಸ, ನಾವು ಎಲ್ಲ ಚಲೋ ಇದ್ರೇ ಎಲ್ಲರೂ ಬಂಧು ಬಳಗ ಆಗಲಿ, ಯಾರೇ ಆಗಲಿ, ಅಣ್ಣ ತಮ್ಮ ಆಗಲಿ, ಯಾರೇ ಆಗಲಿ, ನಾವು ಚಲೋ ಇಲ್ಲ, ನಾವು ಕೆಟ್ವಿ, ನಾವು ಏನಾದ್ರ ಪರಿಸ್ಥಿತಿ ನಮಗೆ ಕೆಟ್ಟದೈತಿ ಅಂತಂದ್ರೆ ನಮ್ಗೆ ಯಾರೂ ಹೊಳ್ಳು ನೋಡೋದಿಲ್ಲ ರೀ. ಅದೇ ಒಂದು ಇದರ್ಲಿಂದ ನಾವು ನಮ್ಮ ತಂದೆ ತಾಯಿ ಹೋದ್ಮೇಲೆ ನಾವು ಎಷ್ಟು ಕಷ್ಟ ಅನುಭವ್ಸೀವಿ ಅದು ನಮಗೆ ಮಾತ್ರ ಗೊತ್ತು ರೀ. ನಮ್ಮಂಥ ಪರಿಸ್ಥಿತಿ ಬೇರೆ ಯಾವ ಹೆಣ್ಮಕ್ಳಿಗೂ ಬರಬಾರ್ದಂತ ನಾ ಕೇಳ್ಕೊತೀನಿ ರೀ ಆ ದೇವ್ರ ಬಳಿ. ಆ ದೇವರಿಗೆ ಎಲ್ಲೇ ಒಂದು ಹೋದರೂ ನಾನು ಅಷ್ಟೇ ಬೇಡ್ಕೊತೀನಿ, ನಾ ನಮ್ಗೆ ಕೊಟ್ಟ ಕಷ್ಟ ಬೇರೆ ಯಾವ ಹೆಣ್ಮಕ್ಳಿಗೆ ಕೊಡಬೇಡಪ್ಪ ಅಂತ. ಯಾಕಂತಂದ್ರೆ ನಾವು ನಮ್ಮ ತಾಯಿ ತಂದೆ ಹೋದ್ಮೇಲೆ ಅನುಭವ್ಸಿದ ಕಷ್ಟ ಅಷ್ಟಿಟ್ಟಲ್ರಿ, ಅಷ್ಟು ಅನುಭವ್ಸಿ ನೋಡಿರಿ ಫ್ರೆಂಡ್ಸ. ಹೇಳ್ಬೇಕಂತಂದ್ರೆ ಏನು ಹೇಳಿದ್ರೆ ಏನಾಯ್ತಂತ ಅನ್ನಿಸ್ತದ್ರಿ. ನಾವು ಎಷ್ಟೇ ಕಷ್ಟಪಟ್ಟು ದುಡ್ಕೊಂಡು ತಿಂದ್ರೆ ನಮ್ಗೆ ಕಾಲು ಎಳೆಯೋರು ಇದ್ದೇ ಇರ್ತಾರೆ ರೀ. ನಾವು ಎಷ್ಟೇ ನಿಯತ್ತಾಗಿ ದುಡ್ಕೊಂಡು ತಿಂದ್ರೆ ಹಿಂದೆ ಮುಂದೆ ಮಾತಾಡೋರು ಇದ್ದೇ ಇರ್ತಾರೆ. ಲೈಫ್ನಾಗ ಅಂಥವ್ರು ಇದ್ದರೆ ನಾವು ಮುಂದೆ ಹೋಗೋಕೆ ಸಾಧ್ಯ. ಕಾಲು ಎಳೆಯೋರು ಇದ್ರೇ ನಾವು ಲೈಫಲ್ಲಿ ಶತ್ರುಗಳಿಂದನೇ ನಾವು ಬೆಳೆಯೋದು, ಶತ್ರುಗಳಿಂದನೇ ನಾವು ಒಂದು ಪಾಠ ಕಲಿಯೋದು. ಹಾಗಾಗ್ಬಿಟ್ಟು ಶತ್ರುಗಳು ಇರಲೇಬೇಕು, ಇರಲಿ. ಆ ಬೊಗಳೋ ನಾಯಿಗಳು ಅಲ್ಲೇ ಬೊಗಳ್ತಾವೆ. ನಾವು ಬೆಳೆಯೋದಕ್ಕೆ ದೇವ್ರು ನಮ್ಗೆ ಒಂದು ಎಲ್ಲಾರ ಒಂದು ದಾರಿ ತೋರಿಸ್ತಾನಲ್ಲ, ಇಲ್ಲಿ ಹುಲ್ಲೈತಿ, ಇಲ್ಲಿ ಮೇವು ಐತಿ, ಇಲ್ಲಿ ನೀರೈತಿ, ತಿನ್ನಿರಿ ಉಣ್ರಿ ಅಂತ. ಹಂಗೆ ನಮ್ಗೆ ದೇವ್ರು ಎಲ್ಲೋ ಒಂದು ಕಡೆ ಚಲೋ ಕೆಲಸ ಕೊಟ್ಟಾನ, ಮತ್ತು ತಿನ್ನಕ್ಕೆ ಅರ್ಧ ರೊಟ್ಟಿ ಇಟ್ಟಾನ, ಸಾಕ್ರಿ ನಮಗಿಷ್ಟೇ, ಬೇರೆ ಏನು ನಾ ಜಾಸ್ತಿ ಬೇಡಂಗಿಲ್ಲ ರೀ. ಅಷ್ಟು ಆಸೆ ಇಷ್ಟು ಆಸೆ ಏನಿಲ್ಲ ರೀ. ದೇವ್ರು ಇಷ್ಟು ನಮಗೆ ಚಲೋ ಇಟ್ಟಾನಲ್ಲ ಸಾಕು, ದುಡಿಯೋಕೆ ಶಕ್ತಿ ಕೊಟ್ಟಾನ, ಆರೋಗ್ಯ ಇಟ್ಟಾನ, ಸಾಕ್ರಿ, ಮತ್ತೇನೂ ಇಲ್ಲ. ಆಯಸ್ಸು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಆಯಸ್ಸು ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸ ಆರೋಗ್ಯ ಆರೋಗ್ಯವಾಗಿದ್ರೆ ನಮಗೆ ಸಾಕ್ರಿ ಅಷ್ಟೇ. ಇದಕ್ಕಿಂತ ಜಾಸ್ತಿ ನಾ ದೇವ್ರಿಗೆ ಏನೂ ಬೇಡಲ್ರಿ. ಹಣ ಆಸ್ತಿ ಕೊಡು, ಅಂತಸ್ತು ಕೊಡು ಬೇಡಲ್ರಿ. ಯಾಕಂತಂದ್ರೆ ದುಡ್ಕೊಂಡು ತಿನ್ನೋ ಶಕ್ತಿ ಇಟ್ಟಾನಲ್ಲ ಸಾಕು, ದುಡ್ಕೊಂಡು ತಿನ್ನೋದು. ಇರೋ ಗಂಟ ದುಡಿಬೇಕು, ಖಾಲಿ ಕೂಡಬಾರ್ದು, ದುಡಿಬೇಕು, ದುಡ್ಡು ಮಾಡಬೇಕು, ಇಷ್ಟೇ ನೋಡಿರಿ ಲೈಫಲ್ಲಿ.
ದುಡ್ಡು ಯಾಕಪ್ಪ ಮಾಡ್ಬೇಕಂತಂದ್ರೆ ದುಡ್ಡು ಇಲ್ಲದೆ ಜೀವನ ಇಲ್ಲ, ದುಡ್ಡು ಇಲ್ಲದೆ ದುನಿಯಾ ಇಲ್ಲರಿ ಫ್ರೆಂಡ್ಸ. ಹಾಗಾಗಿ ದುಡ್ಡು ನಾವು ಮಾಡಲೇಬೇಕು. ನಿನ್ನೆ ವಿಡಿಯೋ ಮಾಡಾಕತ್ತಿದ್ದ, ಆಟೋಮೆಟಿಕ್ಕಾಗಿ ಕಟ್ಟಾಯಿತು. ನೀವು ಅನ್ಕೋತಿರ್ಬೋದು ಯಾಕೆ ಕಟ್ ಮಾಡ್ಯಾಳಂತ. ಅದ್ರ ಸ್ಟೋರೇಜ್ ಫುಲ್ ಅಂತ ನನ್ನ ಫೋನ್ ಅಂತೂ ಇಷ್ಟು ಸ್ಟೆಕ್ ಅಲತ್ತದ್ರಿ, ಕೇಳಬೇಡ್ರಿ. ಸ್ಟೋ ಸ್ಟೋರೇಜ್ ಫುಲ್ ಅಂತ ಆಟೋಮೆಟಿಕ್ಕಾಗಿ ವಿಡಿಯೋ ಕಟ್ ಆಗಿಬಿಟ್ಟದ, ಕ್ಯಾಮ್ರಾನೇ ಓಪನ್ ಆಗ್ಲತ್ತಿಲ್ಲ. ಒಂದು ವಿಡಿಯೋ ಇವತ್ತು ಮಾಡ್ದೆ ಅಂತಂದ್ರೆ ಅದು ಒಂದು ಇಪ್ಪತ್ತು ನಿಮಿಷದ ಇಪ್ಪತ್ತು ನಿಮಿಷ ತನಕ ಮಾಡ್ದೆ ಅಂತಂದ್ರೆ ಅದು ಎಡಿಟ್ ಮಾಡ್ಲಿಕ್ಕೂ ಆಗಂಗಿಲ್ಲ ರೀ. ಹೆಂಗೆ ಮಾಡಿನೋ ಹಾಗೆ ಹಾಕಬೇಕಾಗತ್ತೆ. ಏನೋ ಒಂದು ಹದಿನೈದು ನಿಮಿಷದ ಒಳಗೆ ಮಾಡ್ದೆ ಅಂತಂದ್ರೆ ಅದು ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ದೆ ಅಂತಂದ್ರೆ ಮತ್ತೆ ಮುಂದಿನ ವಿಡಿಯೋ ಮಾಡೋಕೆ ಚಾನ್ಸ್ ಇರ್ತದೆ ರೀ. ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ, ಆ ವಿಡಿಯೋ ಹಾಗೆ ಇಟ್ಟು ಇನ್ನೊಂದು ವಿಡಿಯೋ ಮಾಡ್ಲತ್ತಂದ್ರೆ ಚಾನ್ಸೇ ಇಲ್ಲ ರೀ ಕ್ಯಾಮ್ರಾ ಓಪನ್ ಆಗೋದು. ಅಷ್ಟು ಸ್ಟಕ್ ಅಲತ್ತದ ರೀ ಫೋನ. ಸ್ಟೋರೇಜ್ ಫುಲ್ ಅಂತೆ ಅನ್ನೋ ಅಲತ್ತದ ರೀ. ಅದಕ್ಕೆ ಒಂದು ಇನ್ನೊಂದು ಫೋನ್ ತೊಗೋಬೇಕನ್ನೋ ಒಂದು ಮೈಂಡಲ್ಲಿ ಐತ್ರಿ, ಏನಾಗುತ್ತೋ ಗೊತ್ತಿಲ್ಲ. ಸೀರೆ ತಂದಿಲ್ಲ ಅಂತಂದ್ರೆ ನನಗೆ ಈ ಅಳಿಗೆ ನಾನು ನಲ್ವತ್ತು ಸಾವಿರ ರೂಪಾಯಿದು ಫೋನ್ ತೊಗೋತಿದ್ರಿ. ಏನು ಮಾಡ್ಬೇಕು ರೀ, ಸೀರೆ ತಂದೀನಿ, ಹಂಗಾಗ್ಬಿಟ್ಟು ಆ ಸೀರೆ ಅಮೌಂಟ್ ಎಷ್ಟಾಗುತ್ತೆ ಅಂತ ಅದ್ರದ್ದು ಅದಕ್ಕೆ ಇಟ್ಟೀನಿ ರೀ. ಅದರಲ್ಲಿ ಏನು ಮುಟ್ಟಂಗಿಲ್ಲ. ಅದು ಆದಮೇಲೆ ನೋಡ್ಬೇಕು ರೀ, ಪೇಮೆಂಟಲ್ಲಿ ತೊಗೋಬೇಕಂತ ಐತ್ರಿ. ಒಂದು ತಿಂಗಳು ಪೇಮೆಂಟು ನಂದು ನಮ್ಮ ಮನೆಯವ್ರದ್ದು ಅಲ್ಲ ಅಂತಂದ್ರೆ ಬರುತ್ತಾ, ಆದ್ರೆ ನಾನೇ ರಿಸ್ಕ್ ತಗೋತಾ ಇಲ್ಲ. ಸುಮ್ಮನೆ ನಡೀತೈತಿ, ಎಷ್ಟು ದಿವಸ ನಡೀತದ ನಡೀಲಿ, ಮುಂದೆ ನೋಡಮಂತ ತೊಗೊಂಡಿಲ್ಲ ರೀ. ಪೂರ್ತಿ ಸ್ಟಕ್ ಅಲತ್ತದ್ರಿ ಫೋನ್ ಅಂತೂ. ಅಷ್ಟು ನಂಗೆ ಬಳಸ್ಲಕ್ಕೆ ನಂಗೆ ಇಷ್ಟ ಆಲತ್ತಿಲ್ಲ, ಇಂಟ್ರೆಸ್ಟ್ ಹೊಂಟಿಲ್ಲ ರೀ ವಿಡಿಯೋ ಮಾಡ್ಬೇಕಂದ್ರೆ. ಅದು ಆ ಕಾರಣಕ್ಕೆ ಅರ್ಧ ನಾ ವಿಡಿಯೋ ಸ್ಟಾಪ್ ಮಾಡಿದ್ರಿ. ಖರೆ ಹೇಳ್ಬೇಕಂತಂದ್ರೆ ಟೈಮ್ಗಿಂತ ನಾನು ಈ ಮೊಬೈಲ್ ಹಿಂಗೆ ಸ್ಟಾ ಇದು ಅಲತ್ತಿದ್ದಕ್ಕೆ, ಸ್ಟೋರೇಜ್ ಫುಲ್ ಅಂತ ತೋರಿಸ್ಲತ್ತಿದ್ದಕ್ಕೆ ಮತ್ತು ಹ್ಯಾಂಗ್ ಅಲತ್ತಿದ್ದಕ್ಕೆ ನಾನು ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿದ್ದು ನೋಡಿರಿ. ಬಿಡ್ರಿ ಮೊಬೈಲ್ ಕತೆ ಇಲ್ಲಿಗೆ. ಮೊಬೈಲ್ ತೊಗೊಂಡಾಗ ನಿಮ್ಮ ಜೊತೆ ನಾನು ವಿಡಿಯೋದಲ್ಲಿ ತೋರಿಸ್ಕೊತೀನಿ ರೀ. ಇನ್ನೊಂದು ಏನು ವಿಷಯ ಅಂತಂದ್ರೆ, ನಿಮ್ಗೆ ಯಾವುದೇ ಕಷ್ಟ ಬರಲಿ, ಸಂಬಂಧಿಕರ ಹತ್ರ ಆಗಲಿ, ಇನ್ನೊಬ್ಬರ ಮನೆ ಪಕ್ಕ ಆಗಲಿ, ಯಾರ ಮುಂದೆನೂ ಕೈ ಚಾಚಿ ನಿಂದ್ರಬೇಡ್ರಿ ಅಂತ ನಾನು ಹೇಳ್ಕೊತೀನಿ ರೀ. ನಾವೇನಾರು ಕೈ ಚಾಚಿ ಬೇಡಕ್ಕೆ ಹೋದ್ರೆ ನಮ್ಗೆ ಕೇಳಿಲ್ಲ ಅಂದ್ರೇ ಎಷ್ಟು ಕೀಳಾಗಿ ಕಾಣೋ ಈ ಜನ, ಕೇಳಿದ್ರೆ ಇನ್ನೆಷ್ಟು ಕೀಳಾಗಿ ಕಾಣ್ತಿರ್ಬೇಕು ರೀ. ಅದಕ್ಕೆ ನಮ್ಗೆ ಎಂಥದೇ ಕಷ್ಟ ಬರಲಿ, ನಾವು ಇನ್ನೊಬ್ರ ಹತ್ರ ತಾ ಅಂತ ಕೈ ಚಾಚಿ ಹೋಗ್ಬಾರ್ದು ನೋಡಿರಿ. ನಮ್ಮ ಮನೇಲಿ ನೀರೇ ಆಗಲಿ, ನುಚ್ಚೇ ಆಗಲಿ, ಏನೇ ಆಗಲಿ, ನಮ್ಮ ಅವ್ವ ಹೇಳ್ತಿಳ್ರಿ, ಇನ್ನೊಬ್ರ ಮನ್ಯಾಗ ಹೋಗೋದಕ್ಕಿಂತ ಹಂಗಿನಾಗಿನ ನೀರು ಕುಡಿಯೋದಕ್ಕಿಂತ ಗಂಗೆಗಿನ ನೀರು ಕುಡ್ದಿರಬೇಕು ಅಂತ. ಅಂದ್ರೆ ಅದರ ಅರ್ಥ, ಇನ್ನೊಬ್ರ ಹತ್ರ ನಾವು ತಿಂದು ನಾವು ಇವ ಅವತ್ತಿನ ದಿವಸ ತೃಪ್ತಿ ಪಡ್ಕೊಳ್ಳೋದಕ್ಕಿಂತ ನಮ್ಮ ಮನೇಲಿ ನೀರೇ ಆಗಲಿ, ಖಾರನೇ ಆಗಲಿ, ರೊಟ್ಟಿನೇ ಆಗಲಿ, ಏನೇ ಆಗಲಿ ನಾವು ಕುಡ್ದು ತಿಂದು ಇರಬೇಕು. ಇನ್ನೊಬ್ರ ಹತ್ರ ತಂದ್ವಿ ಅಂದರೆ ನಾವು ಕೊಟ್ಟೆ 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 ಅಂತಾರೆ, ಮತ್ತು ಇನ್ನೊಬ್ರ ಮುಂದೆ ಹೋಗಿ ಹೀಯಾಳಿಸಿ ಮಾತಾಡ್ತಾರೆ, ನಮ್ಮ ಮನೆಗೆ ಬಂದು ಹಂಗೆ ತೊಗೊಂಡು ಹೋದು, ಹಿಂಗೆ ತೊಗೊಂಡು ಹೋದಳು, ಹಿಂಗೆ ನಮ್ಮಮ್ಮ ಅನ್ನೋದ್ರಿ. ನಮ್ಮಮ್ಮನಿಂದ ನಮಗೆ ಬಂದಿದ್ದದು ಪಾಠ ನಾವು ಕಲ್ತೀವಿ.
ಏನು ಹೇಳ್ಬೇಕು ರೀ, ನಮ್ಮ ಅಪ್ಪ ಅಮ್ಮ ಹೋದ್ಮೇಲೆ ನಮ್ಗೆ ಯಾರ ಸಪೋರ್ಟು ಇಲ್ಲ ಅಂತಲೇ ಹೇಳ್ಬೋದು ರೀ. ಎಲ್ಲ ಇದ್ದು ನಮ್ಮ ಪಾಲಿಗೆ ಇವತ್ತು ಸತ್ತು ಹೋಗ್ಯಾರ ನೋಡಿರಿ. ಈ ವಿಡಿಯೋ ನೋಡಿದ್ರೂ ಪರವಾಗಿಲ್ಲ, ನಂಗೇನು ಅವ್ರಲಿಂದ ಏನು ನಿಂತಿಲ್ಲ ರೀ. ಅವ್ರು ಕರೆಯೋದು ಬೇಡ, ಅವ್ರ ಮಾತು ಬೇಡ, ಅವ್ರ ಮನೆಗೆ ನಾವು ಹೋಗೋದು ಬೇಡ, ನಮ್ಮ ಮನೆಗೆ ಅವ್ರು ಬರೋದು ಬೇಡ. ನೀವು ಅಂತಿರ್ಬೇಕು.